ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ ಜೋಳದ ರೊಟ್ಟಿ. ಜೋಳದ ರೊಟ್ಟಿನ ಕೆಸರೆ ಹತ್ರ ಮಾಡ್ತಾರೆ, ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಇಲ್ಲಿ ಹೋಗ್ಬೇಕು. ಇದೇ ಕೆಸರೆ ಆರ್ಚು ಮತ್ತೆ ಏನೋ ರಾಜೇಂದ್ರ ನಗರ ಅಲ್ವೇನೋ ಪ್ರೀತಿ, ಇದಕ್ಕೆ ಶನೇಶ್ವರ ಆರ್ಚ್ ಅದು. ಇನ್ನೊಂದೇ ರೋಡು ಸ್ಟ್ರೈಟ್ ಹೋಗಿ ರೈಟಿಗೆ ತಗೋಬೇಕು. ಅಲ್ಲಿ ಒಂದು ಶಂಕರ್ ನರ್ಸಿಂಗ್ ಹೋಮ್ ಅಂತಿದೆ, ಅದ್ರ ಪಕ್ಕದಲ್ಲೇನೆ ನಾಯ್ಡು ನಗರಕ್ಕೆ ಜಾಯ್ನ್ ಆಗುತ್ತೆ. ನಾಯ್ಡು ನಗರ ಮೇಯ್ನ್ ರೋಡಲ್ಲೇ ಇದೆ. ಬನ್ನಿ, ಇಷ್ಟೊತ್ತಲ್ಲಿ ಸಿಗುತ್ತೋ ಇಲ್ಲ ನೋಡೋಣ. ನಾನು ನನ್ನ ಮಗ ಏನೋ ಪ್ರೀತು, ಏನಕ್ಕೆ ಬರ್ತಾ ಇದೀಯಾ? ನನ್ನ ಜೊತೆ ತಿನ್ನೋದಕ್ಕೆ ಬರ್ತಾವ. ನಿಧಾನಕ್ಕೆ ಹೋಗು. ರೈಟ್ ರೈಟ್ ತಗೋ. ಇಲ್ಲಿ ಒಂದೇ ರೋಡು ಇಲ್ಲಿ ಇದೆ. ಶಂಕರ್ ನರ್ಸಿಂಗ್ ಹೋಮ್ ಇದೆಯಲ್ಲ, ಇದೇ ಶಂಕರ್ ನರ್ಸಿಂಗ್ ಹೋಮು. ಇಲ್ಲಿ ಲೆಫ್ಟ್ ತಗೋಬೇಕು. ಇದು ನಾಯ್ಡು ನಗರಕ್ಕೆ ಜಾಯ್ನ್ ಆಗುತ್ತೆ. ಇದ್ರ ಪಕ್ಕದಲ್ಲೇ ನೋಡಿ, ಅಲ್ಲಿ ಆ ದೇವಸ್ಥಾನದ ಹತ್ರನೇ. ಮೋಸ್ಟ್ಲಿ ತೆಗ್ದವ್ರೆ ಪ್ರೀತು, ಏನು ಇಲ್ಲ ಪ್ರೀತಿ ಇವತ್ತು. ನೋಡ, ಇವ್ರು ಕರೆಕ್ಟಾಗಿ ಇಡೋದೇ ಇಲ್ಲ ಕಣೋ ಇವ್ರು. ಕೇಳೋಣ, ಇವತ್ತು ಇಲ್ವಾ? ಇವತ್ತು ಇಲ್ಲ. ಬಂದಿದ್ದು ವೇಸ್ಟ್ ಆಯ್ತು. ಅವ್ರು ಕರೆಕ್ಟಾಗಿ ಏನು ಇನ್ಫಾರ್ಮೇಶನೇ ಕೊಡ್ಲಿಲ್ಲ. ಅದೇನೋ ಮೇಯ್ನು ಹುಬ್ಳಿ ಧಾರವಾಡದವ್ರೆ ಪ್ರೀತಿ, ಒಂದು ಫ್ಯಾಕ್ಟ್ರಿ ಇಟ್ಕೊಂಡವ್ರಂತಲ್ಲಿ ಸಿದ್ಲಿಂಗ್ಪುರದಲ್ಲಿ. ಅವರು ರೊಟ್ಟಿನ ರೆಡಿ ಮಾಡಿ ಇಲ್ಲಿ ಕಳ್ಸೋದು ಅಂತ, ಇವ್ರು ಅದನ್ನ ಸೇಲ್ ಮಾಡೋದು. ರೊಟ್ಟಿ, ಎಣ್ಗಾಯಿ ಮತ್ತೆ ಚಟ್ನಿ ಪುಡಿಗಳನ್ನ ಇವರು ಸೇಲ್ ಮಾಡೋದು. ಬಂದು ತಿಂದು ಟೇಸ್ಟ್ ಮಾಡೋಣ ಅಂದ್ರೆ ಇಲ್ವೇ ಇಲ್ಲ, ವಾಪಸ್ ಹೋಗ್ತಾರೆ. ವೇಸ್ಟ್. ಈಗ ಸ್ಟ್ರೈಟ್ ಈಗ ಮೆಡಿಕಲ್ಗೆ ಹೋಗ್ತೀವಿ. ನಡಿಯೋ ಪ್ರೀತು. ಇವಾಗ ವಾಪಸ್ಸು ಮೆಡಿಕಲ್ಗೆ ಹೋಗ್ತಾ ಇದೀವಿ. ಕರೆಕ್ಟಾಗಿ ಏನು ಹೇಳಲಿಲ್ಲ ಅವ್ರು, ಕರೆಕ್ಟಾಗಿ ಏನು ಹೇಳಲಿಲ್ಲ. ಇಲ್ಲ ಪ್ರೀತ, 3 ದಿನದಿಂದ ಸತತವಾಗಿ 3 ದಿನದಿಂದಲೂ ಕೂಡ ಬಂದು ಬಂದು ವಾಪಸ್ ಹೋಗ್ತಾ ಇದೀವಿ. ಅದು ಬೇಜಾರಾಗುತ್ತೆ. ಅಂದ್ರೆ ನಮ್ಗೆ ಕೆಲ್ಸನೂ ಆಗ್ಲಿಲ್ಲ, ವಿಡಿಯೋನೂ ಆಗ್ಲಿಲ್ಲ. ಒಂದ್ ವಿಡಿಯೋಗೆ ಎಷ್ಟು ಅಲಿಬೇಕು ಅಂದ್ರೆ ಭಾರಿ ಹಿಂಸೆ, ಬೇಜಾರೇ. ನೋಡಿ, ಇಲ್ಲಿ ಬೇಕ್ರಿ ಕರ್ಕೊಂಡ್ ಬರ್ತಾನೆ ಅಲೋನ.
ರಸ್ಮಲಾಯಿ.
ಏನ್ ಬೇಕು?
ರಸ್ಮಲಾಯಿ.
ರಸ್ಮಲಾಯಿ ತಗೋ ಹೋಗು,
ಹೋಗು.
ನೀನೇ ತಗೋ ಹೋಗು.
ನಿಂಗೆ ಬಿಡ.
ರಸ್ಮಲಾಯಿ ಇಲ್ವಾ? ಕೇಕ್ ಏನಾದ್ರು ತಗೋ, ಇಲ್ಲ ಅಂದ್ರೆ
ನಿಂಗೆ ಯಾವ್ದು ಬೇಕು?
ನನ್ಗೇನ್ ಬೇಡಪ್ಪ, ನನಗ್ ಬೇಡ, ನೀ ತಗೋ.
ನಿಂಗೇನು ಬೇಡ.
ಚೆನ್ನಾಗಿ ಸ್ವೀಟ್ಗಳೆಲ್ಲ. ಕೇಕೆ ತಗೋ, ಇಲ್ಲ ಅಂದ್ರೆ
ಕೇಕ್ ಯಾವ?
ಈ ಸ್ವೀಟ್ ತಗೊಂಬರ ಇಲ್ಲಿ, ನಿಂಗೆ ಇಷ್ಟ ಇಲ್ಲ.
ಕೇಕ್.
ಏನಾರು
ನೀನೇನೋ ತಗೋ, ನಾನು ಏನೋ ತಗೋತೀನಿ.
ನನಗೇನು ಬೇಡ ಪ್ರೀತು, ನೀನು ತಗೋ. ನನಗೆ ಗಂಟ್ಲು ನೋವು ಮೊದಲೇನೆ, ನನಗೆ ಬೇಡ.
ಇಬ್ರು ಇದನ್ನ ತಿನ್ನೋಣ.
ನೀ ತಿನ್ನು ಬೇಕಾರೆ ಪ್ರೀತು. ಎತ್ಕೋ ಪ್ರೀತಿ, ಯಾವ್ದು ಬೇಕು ತಗೋ ಪ್ರೀತಿ.
ಇದೊಂದು ಕೊಡಿ. ಎಷ್ಟು?
ಯಾವ್ದದು? ಬಟರ್ಸ್ಕಾಚಾ?
ಹೌದು.
ಅಮೂಲು. ಅಲ್ಲಿ ಫುಡ್ ಸಿಕ್ಕಿಲ್ಲ ಅಂತ ಅಮೂಲ್ ಐಸ್ ಕ್ರೀಮ್ ತೊಗೊಂಡ ನೋಡಿ, ಬ್ಲ್ಯಾಕ್ ಕರೆಂಟ್. ಮೊದಲೇ ಗಂಟ್ಲು ನೋವು ಅಂದ್ರೆ ಐಸ್ ಕ್ರೀಮ್ ಬೇಕು ಅವನಿಗೆ. ರೈಟ್ ತಗೋ. ನಿನ್ನೆ ಹೆಡ್ಲೈಟ್ ಫುಲ್, ಈಗ ಒಂದೆರಡು ದಿನದಿಂದ ಹೆಡ್ಲೈಟು ಕರೆಕ್ಟ್ ಇರಲಿಲ್ಲ, ಆಫ್ ಆಗ್ಬಿಟ್ಟಿತ್ತು. 300 ರೂಪಾಯಿ ಕೊಟ್ಬಿಟ್ಟು ಹೆಡ್ಲೈಟ್ ರೆಡಿ ಮಾಡಿಸು ಅಂದ್ಬಿಟ್ಟು ಹೇಳಿದೆ. ಆ ಯಪ್ಪನೂ ಬಂದಿದ್ದ ಹುಡುಗನು. ಹಾಕಿರೋದು ಒಂದ್ ಸ್ವಲ್ಪ ದೂರ ಹೋಗಿದ್ದು ಅಷ್ಟೇ, ಮತ್ತೆ ಆಫ್ ಆಗಿದೆ. ಕರೆಕ್ಟಾಗಿ ಹಾಕೊಟ್ಟಿಲ್ಲ. ಅದಕ್ಕೆ ಮತ್ತೆ ವಿಚಾರ್ಸಕ್ ಹೋಗ್ತಾ ಇದ್ದೆ.
ಆಯ್ತು, ನಾನೇ ಪ್ರಾಬ್ಲಮ್ ಆಗಿದೆ.
ನನ್ನ ಮೆಡಿಕಲ್ ಬಿಟ್ಟು ಮತ್ತೆ ಬಂದವನು ರೆಡಿ ಮಾಡಿಸ್ಕೊಂಡ್ ಬರ್ತಾನೆ ಅಲ್ಲ ಪಿತಾ? ಹ್ಞೂ, ಕೋಲೆ ಬಸವ ನಡಿ. ಇಲ್ಲೂ ಏನು ಹಾಕಿಲ್ಲ, ಅಟ್ಲೀಸ್ಟ್ ಫುಡ್ಗಳೇನೋ ತಿನ್ಕೊಂಡು ಹೋಗೋಣ ಅನ್ನಕ್ಕೆ. ಏನೋ ಪ್ರೀತು, ಅಟ್ಲೀಸ್ಟ್ ಒಂದು ಎಗ್ ರೈಸ್ ಆರು ಹಾಕ್ತಿದ್ರು. ಇಲ್ಲಿ ಎಗ್ ರೈಸ್ ಇಲ್ವಲ್ಲ ಇವತ್ತು ಮಂಗಳವಾರ. ಹಾ, ನಮ್ಗೇನಾರು ತಿನ್ಬೇಕು ಅಂದಾಗ್ಲೇನೋ ಒಂದೊಂದ್ಸರಿ ಹಿಂಗಾಗತ್ತೆ, ಗೊತ್ತಿಲ್ಲ. ಮೆಡಿಕಲ್ಗೆ ಬಂದ್ವಿ ಈಗ, ಆಯ್ತಾ? ಫುಡ್ ಏನೂ ಸಿಗ್ಲಿಲ್ಲ. ಡೇ ಟೈಮಲ್ಲೂ ಒಂದೊಂದ್ಸರಿ ಸಿಗಲ್ಲ, ಅದೇ ಬೇಜಾರು. ಪ್ರೀತು, ನೀನು ಐಸ್ ಕ್ರೀಮ್ ಮೆಲ್ಟೇ ಆಗ್ಬಿಡ್ತಿರುತ್ತೆ ನೋಡೋದು. ಕರೆಕ್ಟಾಗಿ ಟೆಂಪ್ರೇಚರ್ ಇಟ್ಟಿಲ್ಲ ಪ್ರೀತು.
ನೀನು ಹಾಟ್ ಆಗಿದೆಯಲ್ಲ, ಅದಕ್ಕೆ.
ಏಯ್, ಓಕೆ ಫ್ರೆಂಡ್ಸ್, ಇವತ್ತು ನಾವು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ, ಹಬ್ಬ ಕಣಜ ನೋಡಿ ಬಟ್ಟೆಲ್ ಸೇರ್ಕೊಂಡಿತ್ತು.
ನಾವು
ಒರ್ಸೋಕೆ ಹೋದೆ, ಕೈಗೆ ಕಚ್ತು.
ಕಚ್ತು.
ಹ್ಞೂ, ಒಂಥರ ಚುಚ್ಚಿತು ಸರಿಗೆ. ಸತ್ತೋಗ್ಬಿಟ್ಟೈತೆ ಅದು, ಸತ್ತೋಗ್ಬಿಟ್ಟೈತೆ.
ಸತ್ತೋಗಿದೆಯಲ್ಲ ಅದು, ಹೆಂಗೆ ಅದು?
ಅದೇನೋ ಗೊತ್ತಿಲ್ಲ, ಅದ್ರ ಮುಳ್ಳೇನೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತು ನಾವು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.